ಮದ್ವೆ ಆಗಕ್ಕೂ ನಾವು ಅಲ್ಲಿ ನೀವು ಅಲ್ಲಿ ಅಂದ್ರೆ ಇನ್ನು ಯಾರನ್ನ ಆಗ್ಲಿ ಅಂತೀನಿ.
ಹೆಂಗದೀಪ ಭೋಸಳಿ ಮಗನ.
ಆರಾಮದನ ಪಾಪ್ ಪಿಂಡ್ರಿ ಮಗನ. ಓ ಹೆಣ್ಮವ ಹೆಣ್ಮವ
ಚಂದುಳ ಚಳುವಿ ನನ್ನೊಳು ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊಪ್ಪನಿಲ್ಲವ ಹಾದಿಗೆ ಸಿಕ್ಕಿದನ ಚಂದನ ಮೈಲಿಗೆ ಕಾರುಣಿ ಎತ್ತಿ ನಂಗ ನಗತಾಳು, ನನ್ನ ನೋಡಿ ನಗತಾಳು. ನಾ ಮುಲ್ಗಿ ನನ್ನ ನಂಬಲಿಲ್ಲ ಹುಡುಗಾರ, ನಾ ಮುಲ್ಗಿ ನನ್ನೂರ ನಂಬಲ್ಲ ಹುಡುಗಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲ.
ಏನ ನಿನ್ನ ಸಂಬಂಧ ಕನಸು ಕಂಡು ಹನ್ನೆರಡು ಕೋಡಿ ಹರಿದದ್ದಾತು. ಇನ್ನು ತಡ ಮಾಡಂಗಿಲ್ಲ. ಸಿಕ್ಕಿ ಅಂದ ಮ್ಯಾಲ ಬಾ. ಲವ್ ಮೇ ಹೇಟ್ ಮೀ ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಒಳ್ಳ ಒಳ್ಳಪ್ಪ ಏನು ಸೊಂಟ ಯಪ್ಪ ಈಕೆ ಸೊಂಟ.
ಬಳಕು ಬಳ್ಳಾಗೈತಿ. ಕೆಲವೊಂದು ಇರ್ತಾವು ಅವನವ್ನ ಟವರ ಸೊಳಿದಂಗ.
ಹಾಗದೇನಿಲ್ಲ, ನಾನಾದ್ರೆ ನಿನ್ನ ಕಾಲ.
ಅದನ್ನ ನೋಡ್ಯಾರ ಇದು ನೆಟ್ಟಗೆ ನಿಂದಿರ್ಬೇಕು. ಎಂತೆಂತ ಮುದುಕರು ನಿಂದಿರ್ತಾವ, ಇದು ನಿಂದ್ರಲ್ಲ.
ಫೇಲ್ ಆತ್ ನೀ ಲಕ್ಷ್ಮಣ, ನಿನ್ನ ಮೈಕ್ ಅಂಜಲಿಲ್ಲ ಇದು. ನಿನ್ ಎಲ್ಲ ವೇಸ್ಟ್ ಆತ್ ನಿಂದು.
ಹಲೋ, ಹೊಳ್ ನೋಡವಿ ಮತ್
ಎಲ್ಲಿ ಮಾರಿ ಮನಿ?
ನಮ್ಮ ಮಾವ ಹಂಗ, ನಮ್ಮ ಮಾವ ಹಿಂಗೈತಿ, ಸನೇಕ್ ಬಂದ್ರ ಅಂದಿ ಏನ್?
ಏ, ಏ, ಏ! ಏನು ಜಳಕಾರ ಮಾಡ್ಬಿಟ್ಟು ಹೋಗುದು ಹೊಕ್ಕಿ ಉಣ್ಲಿ.
ನಾವು ನಾವ್ ಯಾಕೆ ಮಾಡಕ್ ಹೋಗೋಣ ಜಳಕ?
ಜಳಕ ಮಾಡಿ ಇಲ್ಲ? ಹ?
ನಿನಗತ್ ನಾವೇನ್ ಹೊಲಸಿದ್ದೀವಿ? ಹೊಲಸಿದ್ದಾರ ಜಳಕ ಮಾಡೋದು ಸ್ವಾಭಾವಿಕ. ಮನಸ್ಸು ಸ್ವಚ್ಛ ಇದ್ದಾರ ಜಳಕ ಮಾಡಂಗಿಲ್ಲ. ಮನಸ್ಸು ಒಂದ್ ಸ್ವಚ್ಛ ಇದ್ರ ಮುಗಿದು ಹೋಗ್ತಾವ.
ಇರ್ಲಿ ಬಿಡು ಮಾಮ. ಪಂಚಮಿ ಜೋಕಾಲಿ
ಮನೇನ ಮುರಿದು ಹೋಗ್ಯದ.
ಆಡೋಣ ಜೋಗಿಲಿ
ಅವ್ವ ಪಾಂಚ.
ಮಾವ ನೀ ಇಲ್ಲದೆ ಹೇಗಿದ್ರು ಸಾಕಂದ್ರು ಬಿಡಬೇಡ ಮಾವ ನನ್ನ, ಹೊಳ್ಳಿ ನನ್ನ ಬೇಗ ನಿನ್ನ.
ನಿಮ್ಮ ಅವ್ನ್ ಬಡಸ್ ಬಡಸ್ಕೊಂಡ ಸಾಕಾಗಿ. ಹ್ಞೂ ಮರ ಅರ್ಧ ಸ್ವರ್ಗಿ ನೋಡಿ ನೀನು ಅರ್ಥ ಮಾಡ್ಕೊಂಡಿ ನೋಡು.
ಅಲ್ಲ ಯವ್ವ, ನಾ ಎಲ್ಲಿ ಹೋಗ್ಲಿ, ನಿನ್ನ ಹುಡುಕಾಡ್ಕೋತ ಹೋಗಿದ್ನ.
ಎಲ್ಲಿ ಹೋಗಿದ್ದಿ?
ಮತ್ ನಿಮ್ಮ ಅಪ್ಪರ ನಿನ್ನ ಕೊಟ್ಟು ಮದ್ವಿ ಮಾಡ್ದನತ್ ನನ್ ಮೂರ್ ವರ್ಷ ಆತ್ ಇಲ್ಲೇ ಜಿತ್ತಕ್ ಇಟ್ಕೊಂಡ್ಬಿಟ್ಟಾನ. ಬರೇ ಎಮ್ಮಿ ಮೋಸ ಮೇಸುದ ಆತವ್ ನಾವು ಈ.
ಹೋಗ.
ಈ ಎಮ್ಮೆ ಕರ್ಗಿ ಯಾವಾಗ ಮೇಸುದೈತ ನನ್ನ ಕರ್ಗ.
ನಿನಗ್ ಕೊಡ್ತೀನಂದನ?
ಹ್ಞೂ, ಮತ್
ನಿಂತಕ್ಕೆ ಏನಾಯ್ತು ಕೊಡ್ತಾನ ಹೇಳ್ತೀನಿ ಅವನ.
ಎಲ್ಲಾರ ತಕೋ ಏನೈತಿ ಅದೈತ.
ಮಂದಿದೆಲ್ಲ ತಿನ್ನಕಿನ ದಿವ್ಸ ಒಂದೊಂದ್ ಊರ್ ತಿಂದ್ ಹೆಂಗ್ ಕಲರ್ ಹೆಂಗ್ ಬದ್ಲಾಗೈತಿ ನೋಡಿ.
ಯಾವ್ಕಾರ ಮಂದಿ
ದುಡ್ಕೊಂಡ್ ತಿನ್ನೋದ್ ಕಲಿ, ಬರೇ ಅಲ್ಲಿ ಗನಿ ಊರ ಬಡ್ಡಿ ಹಿಡ್ದಂಗ ಅಲ್ಲ. ಅವ್ರು ಹೊಟ್ಟೆ ಉರಿಸ್ತಾರ ಬಿಡ್ರಿ, ಏನಾರ ಬಂಗಾರ ಮಾಡ್ಯಾರ ಮೈ ತುಂಬ ಹಾಕೊಂಡ್ ಟೇಟಸ್ ಇಡ್ತಾರ. ನಾವು ಹುಡ್ದಾರ ಹಾಕೋತೀವಂತಾವೆಲ್ಲ ಬಿಸ್ಬಿಟ್ಟಾರ
ಹೋಗ, ನಿಂತಕ್ಕೆ ಏನಾಯ್ತು ಮದ್ವೆ ಆಗಿ ಹೋಗ.
ಎಲ್ಲಾರ ತಕ ಏನೈತಿ ಅದೈತಿ ನನ್ ತಕೋ.
ಏನದ ಆಸ್ತಿ ಅಂತಸ್ತು ಕೇಳಿ ನೀ ಏನ್ ಕೇಳಾಕತ್ತಿ?
ಎಲ್ಲಾರ ತಕ ಏನಿರ್ತೈತಿ ಅದೊಂದು ಬಿಟ್ಟು ಎಲ್ಲ ಐತಿ ನೋಡಿ.
ಅದಕ್ಕ ನಾ ಬೇರೆದವನ ಹಾಕಿನಿ.
ಏ ನಿಮ್ಮವ್ರು ಹಾರ್ಟ್ ನೋಡಿ ಪ್ರೀತಿ ಮಾಡ್ರಿ, ಕಿಸೆದನ್ನ ನೋಟ್ ನೋಡಿ ಪ್ರೀತಿ ಮಾಡ್ಬೇಡ್ರಿ. ಬರೇ ದೊಡ್ಡ ದೊಡ್ಡ ನೌಕರಿ ಇದ್ದವ್ ಬೇಕು, ನಿಮ್ಮವ್ ಸಾವ್ಕಾರ ಬೇಕು. ನಾವು ಬಡ್ರ ಮಕ್ಕಳೇ ನಿಂತು ಒಯ್ಕೊಳ್ಳೋಣ ಏನ್ ಎಣ್ಣೆ ತಗೋಣ ಅಪ್ಪ. ನಾವೇನ ದೇವ್ರು ನಮ್ಮನ್ನ ಸೃಷ್ಟಿ ಮಾಡಿಲ್ಲ, ನಾವೇನು ಒಯ್ಕೊತ ಹೋಗೋಣ? ನಿಮ್ಮವನ್ ಮನಸ್ಸು ಕೊಟ್ಟು ಮದ್ವೆ ಮಾಡ್ರಿ. ನಮ್ಮಂತ ಹುಡುಗರನ್ನ ಬಡ್ರ ಮಕ್ಕಳ ಮದ್ವೆ ಆಗ್ರಿ.
ಹ್ಮ್ ಹಾ,
ಗೌಂಡ್ಯರ ಕೈಯಾಗ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿ ಹಂಗ್ ನೋಡ್ಕೋತ ನಾವು.
ಒಬ್ಬ ಒಬ್ಬ ರಾಣಿ ಹೆಂಗ ನೋಡ್ಕೋತ ಹೇಳು.
ರಾಣಿ ಹಂಗ ಸಾಕತಿನ ಜಾನಿ ನಾನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರು ಯಾರ ನಿಂತರು ಕೊಟ್ಟದ ನಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂದಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
That is
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಅಟ್ಟು ಸಸ್ತಾದ ಕಂಡ ಇಪ್ಪತ್ತು ರೂಪಾಯಿಗೆಲ್ಲ ಲವ್ ಮಾಡ್ತೇನೆ. ಐವತ್ತು ರೂಪಾಯಿ ಕೊಟ್ರೆ ಮಾಡ್ಯಾಳ ಏನೋ ಅಂತ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ.
ಚಟ್
ಸಟಿಗ್ ಬಾ ಬಾ ಬಾ.
ನಾವು ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಸಟಿಗ್ ಬಾ.
ಶೆಡ್ ಬಾ.
ಅಲ್ಲಿ ಹೋಗಿ ಏನ್ ಮಾಡೋದು?
ಕುಂಟಾಪಿಲ್ಲ ಆಡು, ಕುಂಟಾಪಿಲ್ಲ, ಕುಂಟಾಪಿಲ್ಲ ಆಡು.
ಆ ನಾವೇನೇ ಇದ್ರು ಚಿನ್ಪಾಲಿ.
ಚಿನ್ನಪಾಣಿ ಆದ್ರೆ ಸಡ್ಡಿಗೆ ಬೇಡ, ಮಡ್ಯಾಗ ಹೋಗುನು. ಅಂದ್ರ
ಏನು ಏನಿದು?
ಇದು ಪನಿ ಬಿಡೋದ್ನಾಗ ಹಾಕು ಸಾಧ್ಯ
ಎಲ್ಲ ಅನುಭವ ಐತೆ ಅವ್ರಿಗೆ.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಪನಿ ಗಯ ಹೋಗ. ಒಟ್ಟ ಹೆಂಗ್ ಮಾಡ್ಬೇಡ, ಇಟ್ಕೋರ. ಒಂದು ಕತ್ತಿದೆ ಅಂದ್ರೆ ಒಂದು ಕತ್ತಿಲ್ಲ ನೀನು. ಅವೇ ನೀ ನನ್ ಮದ್ವೆ ಹಾಕಿಲ್ಲ, ಹಿಂಗ್ಯಾಕ್ ಮಾಡ್ತೀನಿ?
ಹೇಳಪ್ಪಿ. ಅದ ಅದ ಏನಾಯ್ತಂತ ಮದುವೆ ಆಗ್ಲಪ್ಪಿ?
ನಾನು ಸೇರವಲ್ ನಿಮ್ಮ ಅವಿ ವಿಚಾರ ಮಾಡ್ಬೇಡ.
ಅಪ್ಪಿ ಹೆಸರಾಗೈತಪ್ಪಿ.
ಹಾ, ಅದು ತುಂಬಿ ಮೂರಾಗೈತಿ.
ಡಿಲಿವರಿ ನಾನ ಬರ್ತೀನಿ.
ಹ್ಮ್ ಬಾ, ಮುಂದ್ ಕೂತೀನಿ, ಕಾಲ್ ಕೊಡ್ ಜಗ್.
ಅಣ್ಣ,
ಹ್ಮ್ ಏನು?
ನಂದು ನೋಡ್ದ.
ನಂದ ನನಗ್ ನೋಡಕ್ ನೋಡಿ ಸುಮ್ ಕುಂದ್ರು ಮಾರಾಯ. ನೀ ಏನಾರು ನೋಡಿ ನಾವು
ಯಾಕ?
ನೀ ಯಾಕೆ ನೋಡ್ತಿ ಬಿಡು, ನೋಡ್ಲಾರ್ದನ ತಂಡಿ ಜ್ವರ ಬಂದಾವ, ಎರಡು ಇಂಜೆಕ್ಷನ್ ಮಾಡಿ ಕರ್ಕೊಂಡ್ ಬಂದೀವಿ ನಿನ್ನ. ನಾವು ನೋಡಿದೆ ಅಂದ್ರೆ ಕೋಮಾಕ ಹೋಗ್ಬಿಡ್ತೀನಿ. ಹಂಗ ಮಾಡ
ಅಲ್ಲ, ನಾನೇನ್ ಮದುವೆ ಆಗ್ಬೇಕಾ? ನಾವ್ ಅಲ್ಲಿ ನಾವ್ ಅಲ್ಲಿ.
ಹಂಗ ಮಾಡಕ್ ಇರು ಇರುದೊಂದ ಕರ್ನಾಟಕದಾಗ ಒಂದ ನಂಬರ್ ಒನ್ ಪೀಸ್ ಇದು. ಇದನ್ನ ಕಳ್ಕೊಂಡೆ ನಿಮ್ಮ ಮುಂದ್ ಗೊರಲೆ ಎತ್ತೆ ಹೋಗ್ತೀನಿ.
ಓ, ಇದು ಒಂದೈತಿ, ಇದನ್ ಬಿಟ್ರೆ ಏನು ಇಲ್ಲ.
ಒಂದ ಐತಿದೆ.
ಇಲ್ಲ
ದೀಪಾವಳಿ ಆಫರ್ ಸಿಕ್ಕಂಗ್ ಸಿಕ್ಕತ್ ನಾನು ಪಟ್ನ ಏನಾರು ಮದುವೆ ಆದಿ, ನಿಮ್ಮ ಅಪ್ಪನ ಮಾತು ಕೇಳ ಸೆಣೆ ಕಕ್ಕಿ ಇರ್ಲಿಲ್ಲ ಅಂದ್ರೆ ಹುಚ್ಚಾಗಿ ಅಮೂಲ್ಯನ ಸಂಬಂಧ ಐಸು ಐಸುನ್ ಸಂಬಂಧ ಗಣೇಶ್ ತಲೆ ಕೆಡಿಸ್ಕೊಂಡಂಗ ನೀ ನನ್ನ ಸಂಬಂಧ ತಲೆ ಕೆಡಿಸ್ಕೊಂಡ್ ಬಸ್ ಸ್ಟ್ಯಾಂಡ್ನಾಗ ಮುಧೋಳ್ ಬಸ್ ಸ್ಟ್ಯಾಂಡ್ನಾಗ ಹಳೆ ಆರಿಸ್ಕೊತ ನಾ ಹಿಂಗ ಮಾದೇಶ.
ಅಕ್ಕಿನ
ಹಾ ಸೇಮ್ ಸೇಮ್ ನೋಡ್ತಮ್ಮ, ಇದನ್ನ ಕಾಪಿ ಮಾಡಿ ಇಟ್ಬಿಡು. ಅಲ್ಲಲ್ಲಿ ನನ್ನಂತ ಪ್ರೀತಿ ಮಾಡಿ ಹುಡುಗ ಸಿಗ್ತಾನ ನಿನಗ? ನಿನ್ನ ಸಂಬಂಧ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕೂತನ್ನ.
ಹೋಗ ಹೋಗ, ನಿನ್ನೇನ್ ಮಾಡ್ಲಿ ಹೋಗ.
ಏ ನಿನ್ನೇನ್ ಮಾಡ್ಲಿ ಅನ್ನಕ್ ಹೋಗ್ಬೇಡ. ಎಲ್ಲಾರು ಪ್ರೀತಿಗೋರ ತಾಜ್ ಮಹಲ್ ಕಟ್ಟಿದಾರ ನೋಡಿ, ಗೋಳ್ ಗುಮ್ಮಟ್ ಕಟ್ಟಿದಾರ ನೋಡಿ.
ಹಾ, ನೀ ಏನ್ ಕಟ್ತಿ?
ನೀ ಹ್ಞೂ ಅಂದ್ ನೋಡು, ನಾಲ್ಕು ಪೈಖಾನೆ ಕಟ್ಟಿ
ಪೈಕಣಿ ಯಾಕೋ?
ಉಪಯೋಗ ಆಗೋದು ಕಟ್ಬೇಕಲ್ಲ. ಈಗ ತಾಜ್ ಮಹಲ್ ಕಟ್ಟ್ಯಾರ, ಏನ್ ದನ ಕಟ್ಟಕ್ ಬರ್ತಾ ಇಲ್ಲಿ? ಈಗ ಗೋಳ್ ಗುಮ್ಮಟ್ ಕಟ್ಟ್ಯಾರ, ಹೋಗಿ ಮಧ್ಯ ಮಧ್ಯ ಬಿಸಿಲ ಮನ್ಕೊಳಕ್ ಬರ್ತಾ ಇಲ್ಲಿ?
ಇಲ್ಲ ಇಲ್ಲ,
ಅದ ಪೈಖಾನೆ ಕಟ್ಬಿಟ್ನ ಅವ್ರು ಕೂತಾರ ನೆನಸ್ತಾರ. ಲಸ್ಮುಂದ್ ಎಟ್ಟರ ದ್ವಾಡ ಲಸ್ಮು ಎಟ್ಟರ ಹಸನ್ ಇಟ್ಕೊಂಡು ಆದ್ರ ತೊಳೆದು ಬಳುದು ಅಗತ್ಯ ಹದಿನೈದು ದಿವ್ಸಕ್ಕೊಮ್ಮೆ ಮಾಡ್ಕೊತ ಹೋಗ್ಬಿಡ್ಬೇಕು ನೋಡಿ.
ನೀನ್
ನೀ ಏನ್ ನಾ ಯಾಕೆ ತೊಳಿಲ್ಲ?
ಬರ್ಗೆಟ್ಟಿ ನೀನ್.
ನಿಂದ ನಾಷ್ಟಾ ಚಾ ಎಲ್ಲ ಅಲ್ಲೇ ಆತ ಅಂದ್ರ ಅಲ್ಲಿ ರೊಕ್ಕ ಕೊಡ್ತಾರ ಹತ್ತು ರೂಪಾಯಿ, ಅದ್ನ ಇಸ್ಕೊಂಡ್ ಇದ್ರಿಗೆ ಹೋಟೆಲ್ ಐತೆ, ಅಲ್ಲೇ ಹೊಟ್ಟೆ ತುಂಬ ಊಟ ಮಾಡಿ ಆರಾಮ್ ಬಿಂದಾಸ್ ಇದ್ ಬಿಡವನು ಅವನು.
ಆಯ್ತು, ನಾ ತೊಳ್ಕೊತಿರ್ತು, ನೀ ತಿನ್ಕೋತೀರ.
ಹ್ಮ್
ಆ ಬಂಗಾರ, ನಾ ತೊಳಿತೀನೋ, ನೀ ತಿನ್ಕೋತೀರೋ.
ನೀವು ತಿಂತ ನಾವು ಒಂದು ಟೇಸ್ಟ್ ಮಾಡಿ ನನಗೆ ಕೊಡ್ಲಿ.
ಗೆಲ್ಲಿತು ಹೃದಯ ಗಿಲ್ಲಿತು, ಕೋಪಕ್ಕೆ ಬೇಗ.
ಈಕೆ ಅವನ ಕೈಯಾಗ ಸಿಕ್ಕಂಗಿಲ್ಲ ನೋಡಿ. ಎರಡ್ ಸಾವಿರದ ಆರ್ನೂರು ಹಿಡಿಯೋದಲ್ಲ, ಅವನ ಕೈಯಾಗ ಸಿಕ್ಕ ಅವನ ಕೈಯಾಗ ಸಿಗ ನೀನು ಚಲ್ಲಿತೋ ಚೆಲ್ಲಿತೋ ನಾನು
ಚೆಲ್ಲಿತ್ತು ಚೆಲ್ಲಿತ್ತು, ಏನ ಚೆಲ್ಲುದ?
ನಾಳೆಗೆ ತೋರಿಸ್ತೀವಿ ಗಾಡ್ಯಾಗ ಹೋಗ್ಬೇಕು. ಅವ್ನ್ ಭೇಟಿ ಆಗ್ಬೇಕು ನೀ.
ಯಾಕೇನಾಯ್ತು?
ಏ ದೊಡ್ಡ ದೊಡ್ಡ ಪಿಕ್ಚರ್ ತೆಗದ ನೀವು ಜಾನಿ ಸೀನ್ಸ್ ಮೀರ್ಸ್ಯಾನ.
ಯಾವ
ನಿನ್ನಂತ ಸಿಕ್ಬಿಟ್ರೆ ಮುಗಿದು ಹೋತ ಅವ್ನು ಯೂಸ್ ದಾಖಲೆ ಮಾಡ್ಬಿಡ್ತಾನ ಅವ್ನು.
ಒಟ್ಟು ಚೆಲ್ಲುದ್ರೊಳಗ
ಹಾ ಚಲ್ಲಿ ಮತ್ ಬಳದ್ ಬಟ್ಟಲ್ದಾಗ ಹಾಕಿ ನೋಡ್ಬೇಕ ನೀ ಎಂತದವ ಯವ್ವ. ನಾಲ್ಕು ನೋಡಿ ಪಾವನ ಅದ್ ನೋಡ್.
ನೀ ಪಾವನಾಗಿ ಅಂತ ಬರೆದು ಬಿಟ್ಟು ನೋಡ ನಿನ್ ಕಡೆ.
ಹಂಗ ಮಾಡ್ಬೇಡ ಲಕ್ಷ್ಮಣ, ನೀ ಬರ್ಲಿಲ್ಲ ಅಂದ್ರೆ ನಮ್ಮ ಮನಿ ದೀಪ.
ನಿನ್ಗಿದು ಬೇಕಿತ್ತ ಮಗನೇ ವಾಪಸ್.
ಮಾಡಿ ಎಲ್ಲಾರು ಮಳ್ ಮಾಡ್ಬಿಡ್ತೆ. ಎಂತಾರ ಅಂತಂದ್ ಹಾಕ್ತಾನಂದ್ರ ಅವ್ರ ಮನ್ಸಿಗೆ ಬರಂಗಿಲ್ಲ. ಆಕಿ ನಾಯಿ ಲಸ್ಮನು ಬೇಕತ್ತ. ನಾವು ಅದಕ್ಕ ಊರ್ ಊರ್ ಸತ್ತಾಳ ಕೇಳ್ಬಿಡ್ತೀವಿ. ನನ್ನ ಮದುವೆ ಆಗ ನಿನ್ನ ವಡ ತಿನ್ನಿಸ ಲವ್ ಮಾಡ್ತಾನೆ.
ಒಳ
ಭಾರಿ ಮುದೋದ ರನ್ ಸರ್ಕಲ್ ಒಂದ್ ಹೋಟೆಲ್ ಐತ್ ನೋಡಿ, ಭಾರಿ ವಡ ಮಾಡ್ತಾನ್ಲಿ ಅವ.
ಇಲ್ಲ ಎಂತದು?
ಬಟ್ಟ ಅಂದನ ಬಟ್ಟ ಬಟ್ಟ ಇಲ್ಲ,
ಮತ್ ಯಾರು ಹೆಂಗ್ ಹಾಕ್ತಾನ ಬಟ್?
ತೂತ್ ಹೆಂಗ ಹಾಕ್ತಾನ ವಿಚಾರ ಮಾಡಿ. ನಾನು ಮಾಲ್ ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲತ್ತಿ ಸುಮ್ಮನೆ ತೂತ್ ಹೆಂಗ್ ಗೊತ್ತು?
ಹೌದಲ್ಲ,
ಹಿಂಗ ಹಾಕಿಯ ಹಿಟ್ ಮಾರಿಸು. ನಿನಗ್ ನಾಲ್ಕು ನಾಳೆ ಪಾರ್ಸಲ್ ಕೊಟ್ಟು ಕಳಿಸ್ತೀನಿ, ಜಡ್ಡನ ಬಿಟ್ಟು ಹೋಗ್ಬೇಕು ನೀ.
ಅದು ತೂತ್ ಎಲ್ಲಿ ಹಾಕ್ತಾನ?
ಅದಾಗ ನನಗೂ ತಿಳಿವಲ್. ನಾಳೆ ನೀ ಸನಿಯದಾಗಿದ್ದೆ ಅಂದ್ರೆ ಅವ್ನ್ ಭೇಟಿ ಕೊಟ್ಟು ಹನ್ನೆರಡು ಸುಮಾರು ಹಾಕೊಂತ ಅಂತಾನ ಅವ್ನು. ಮುಂಜಾನೆ ಟೈಮ್ ಸಿಗಂಗಿಲ್ಲ ಅವ್ನು. ಈಗ ಪಿಜ್ಜಾ ತಿಂತ್ಯಾ? ಪಿಜ್ಜಾ ಭಾರಿ ಇರ್ತೈತ, ಪಿಜ್ಜಾ ತಿನ್ಬೇಕು.
ಎಂತದ್ ಇರ್ತೈತಪ್ಪಿ?
ಚಪಾತಿ ಮ್ಯಾಲ ನಾಯಿ ವಾಂತಿ ಮಾಡ್ಕೊಂಡು ಎಂಟು ಹೋಳ್ ಮಾಡುದು. ತಿಂದ್ರೆ ಹೆಂಗಂದಿ ಜೂಲಿ ನಾಯಿ ಮಾರಿ ನೆಕ್ಕಿದಂಗ ತಿನ್ರಿ, ಇಂಥವ್ ತಿನ್ರಿ. ಯಾಕಂದ್ರ ಅವ್ವ ಅಪ್ಪ ಮಾಡಿದ ರೊಟ್ಟಿ ಸಿಗ್ತದ. ನಿಮ್ಮ ಊರು ಪಾನಿಪುರಿ ತಾವು ಎಲ್ಲಿ ಕೆರ್ಕೊಂಡ್ ಎಲ್ಲಿ ಪಾನಿ ಹಾಕಿ ಇವ್ರವ್ರ ರೊಟ್ಟಿ ತಿನ್ನಂದ್ರ ನಾಯಕತ್ತಾರ ಇವ್ರು. ಇವ್ರು ಬರೇ ಪಾನಿಪುರಿ, ಗೋಬಿ ಮಂಚೂರಿ ಇಂಥವ್.
ನೀವು ನೀಗಂಗಿಲ್ಲ ಅಂತ ಹೇಳಿ ಕೊಡ್ಸುದ.
ನಿಗಂಗಿಲ್ಲಕ್ಕ, ನನಗ್ಯಾಕೆ ನಿಗುದಿಲ್ಲ? ನಾವು ಕೊಡ್ಸಿದ್ ತಿನ್ಬೇಕಪ್ಪ. ನೀವು ನೀವು ಎಲ್ಲಿರ ನನಗದು ಬೇಕು ಇದು ಬೇಕು. ನಾಳೆಗೆ ನೀವೇ ನಮ್ಮ ಜೋಡಿ ಬಾಳೆ ಮಾಡೋದು ಆಟ್ರಾಗ ಐತಿ. ನಮಗೆ ಕೈ ಕೊಟ್ಟಿರ್ತೀರಿ, ಮತ್ತೊಬ್ಬನ ಮನೆ ದೀಪನ ಹಚ್ಚಿರ್ತೀರಿ. ನೀವು
ಮತ್ ನೀವೇನ ಸುದ್ದಿರ್ತೀರ ನಿಮ್ಮವ್ರು, ನೀವು ಹಂಗ ಇರ್ತೀರಿ.
ನಾವೇನ್ ಮಾಡಿರ್ತೀವಿ?
ಒಂದ್ ಹುಡುಗಿ ನಾಟಕ ಇರಂಗಿಲ್ಲ, ಆಕೆ ಗೆಳತಿ ಕಾಳ ಹಾಕೋ ಮಕ್ಕಳು ನೀವು.
ಅದ್ರಾಗ ಏನ್ ತಪ್ಪೈತಿ? ಒಂದ್ ತಗೊಂಡ್ರ ಒಂದೊಂದ್ ಫ್ರೀ ಇರ್ತಾವ. ಆಫರ್ನಾಗ ಒಂದೊಂದ್ ಬರ್ತಿರ್ತಾವ, ನಾವು ಅಲ್ಲಿ ಅನ್ನಕ್ ಬರಂಗಿಲ್ಲ.
ಮತ್ ನೀವು ನಿಯತ್ಲಿ ಇದ್ರ ನಾವು ನಿಯತ್ಲಿ ಇರ್ತೀವಿ.
ಅದು ಕರೆನ.
ನೀವ ನಿಯತ್ಲಿಲ್ಲ ಅನ್ಬೇಕು, ನಾವ್ಯಾಕೆ ನಿಯತ್ಲಿ ಇರ್ ನಾವು?
ಹೂವ ಎಲ್ಲೈತಿ ನಿಂದು?
ಇಲ್ಲ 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 ಐತಿ.
ನಿನ್ನೂ ಕಾಲ್ ಮುಂದೆ ಅದಾವಲ್ಲ. ಅರಿ ನೋಡಿ, ನಿನ್ನೂ ಮುಂದೆ ಅದಾವ ನೋಡು.
ಅಂದ್ರೆ ಏನ್ ಎಲ್ಲಾರು ಹಿಂದಿರ್ತಾವೆ ಏನು?
ಇಲ್ಲ, ಕೆಲವೊಬ್ರು ಹಿಂದ್ ಹೊಳ್ಳಿರ್ತಾವ, ಹಿಂಗ್ ಅಡ್ಡಾಡ್ತಿರ್ತಾವ. ನೀನು ಮುಂದದ ಬೇಡ, ಎಲ್ಲ ಮುಂದೆ ಇರೋಲ್ಲೇ ಅದಾವ, ಚಲೋ.
ಹಾಗ ನೀನ್ ಯಾಕೆ ಮದುವೆ ಅಲ್ಲಿ ಹೋಗ್ ನಾ.
ನಿಮ್ಮ ನೀ ಮಾತಾಡಕತ್ತಿಲ್ಲ, ನಿಮ್ಮ ತಿಂಗಳ ತಿಂಗಳ ಎರಡ್ ಸಾವಿರ ಅಕೌಂಟಿಗೆ ಬೀಳ್ತಲ್ಲ, ಅವು ಮಾತಾಡ್ಸಕತ್ತಾವ. ಹೌದು.
ಒಬ್ಬ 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 ಹ್ಮ್
ಹ್ಞೂ, ಬಸ್ ಒಂದ್ ಫ್ರೀ ಮಾಡಿಬಿಟ್ಟಾರ. ನಿಮ್ಮ ಊರು ಅಡ್ಡಾಡಿ ಅಡ್ಡಾಡಿ ಎಲ್ಲ ನಮ್ಗೆ ಸರಿ ರೇಟ್ ಏರಿಸ್ಬಿಟ್ರಿ ನೀವು. ನಲ್ವತ್ತು ರೂಪಾಯಿ ನಿಮ್ಮೂರು ನಿಮ್ದು ಏನ್ ಗಂಡಸರು ಹೆಣ್ಮಕ್ಳದ್ದು ಒಂದು ಚಲ್ಮನ ಏನ್ ಮಾಡೋದು?
ನೀವು ಉಟ್ಕೊಂಡ್ ತಿರ್ಗ್ಯಾಡ್ರಿ ಸೀರೆ ನಾಳಿಂದ. ಯಾಕ?
ನಿಮಗೆಲ್ಲ ಫ್ರೀ ಮಾಡಿ ನಲ್ವತ್ತು ರೂಪಾಯಿ ಇದ್ದು ಚಾಯ್ಸ್ ನಲ್ವತ್ತೇಳು ರೂಪಾಯಿ ಮಾಡಿ ಏಳು ರೂಪಾಯಿ ಏರಿಸ್ಬಿಟ್ಟಾರ. ಎಲ್ಲಿ ತಿಳ್ಕೊಂಡ್ರಿ? ಬಸ್ ಚಾರ್ಜ್ ಇವ್ರಿಗೆ ಫ್ರೀ, ಎರಡ್ ಸಾವಿರನು ಇವ್ರಿಗೆ. ಗಂಡಸರ್ ಕಿಮ್ಮತ್ತಿಲ್ಲ. ನಾವು ಅವಂಗ್ ಜೈ ಇವಂಗ್ ಜೈ ಅಂತ ಪ್ರಚಾರ ಮಾಡಿ ಸಂಜೆಗೆ ಒಂದ್ ಕ್ವಾರ್ಟರ್ ಕುಡ್ಸ್ಯಾರೇನು, ಒಂದ್ ಅರ್ಧ ಕಿಲೋ ಚಿಕನ್ ಕೊಡ್ಸ್ಯಾರೇನು. ಇವ್ರ ಎಲ್ಲಿ ಹೋದಾಗ ಮೀಟಿಂಗ್ ಮಾಡಂಗಿಲ್ಲ. ಭಾಳ ಆದ್ರೆ ಮೀಟಿಂಗ್ ಹೋದಾಗ ಮೀಟಿಂಗ್ ಅವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳೆ, ಇವಂಗ ಹಾಕೋಣ ತಕ್ಕಿ ಎತ್ತಿರ್ತಾಳೆ. ಯಾವಂಗ ಗೊತ್ತಿ ಬಂದಿರ್ತಾರೋ ಇವ್ರಿಗೆ ಗೊತ್ತಿರಲ್ಲ. ಇವ್ರಿಗೆ ಎಲ್ಲ ಇಟ್ಟ ಅಲ್ಲ, ನಾವು ಗಂಡಸ್ರಿನ ಒಗ್ಗಟ್ಟಾಗಬೇಕು.
ಹಾ
ಬಸ್ರಾದ್ರೆ ಇವ್ರಿಗೆ ಆರ್ ಸಾವಿರ ಕೊಡ್ತಾರೆ, ಬಸ್ರ ಮಾಡಿಗಿರ್ಬಣ್ಣ ಹತ್ತು
ನೀವ ಬಸ್ರ ಏ ಬರಬೇಡ.
ಹೌದವಿ, ನಾವು ಕಷ್ಟಪಟ್ಟಿರ್ತೀವಿ.
ಉಪ್ಪಿಟ್ಟು ತಿನಸ ಬಡ್ತೀನಿ ನಿನಗೆ.
ಶಿರಾ ತಿನ್ನಸವಿ, ನನ್ನ ಬೆಲ್ಲ ಚಂದ್ರ ಭಾಳ ಇಷ್ಟ. ತಿನ್ನಿಸ್ಬೇಡಿ, ಬೇಕಾದಂಗ ಬೇಡ.
ಬೆಳಗ್ಗೆ ಬೆಳಗ್ಗೆ
ಹಾ, ಏನ್ ಬೆಳಿಗ್ಗೆ ವಡ ತಿನ್ನ ನಿನಗೆ ನಾಳೆ ವಡ ತಿನ್ಸ್.
ಯಾವಾಗ ನಾನು ನೀನ್ ಆಗಂಗಿಲ್ಲ, ಹೋಗ.
ಹಂಗ ಮಾಡಕ್ ಹೋಗ್ಬೇಡ ನೋಡ್ ನಾ ನಿಮ್ಮ
ನಾ ನೀನ್ ಏನೈತೆ ಅಂತ ನಾ ಪ್ರೀತಿ ಮಾಡ್ಲತ್ತ ಅದಕ್ಕೆ ಕೇಳಿನಿಲ್ಲ.
ಪ್ರೀತಿ ನೋಡವಿ, ಮೊದಲ ಉದ್ಧಾರ ಅದಾರನ ಪ್ರೀತಿ ಮಾಡ್ಬೇಡ್ರಿ.
ಹ್ಮ್
ಪ್ರೀತಿ ಮಾಡಿದಾರ ನಿಮ್ ಮೂರ್ ಉದ್ಧಾರ ಮಾಡ್ರಿ, ಅದಕ್ಕೆ ಲವ್ ಅಂತಾರ.
ಅದಕ್ಕೆ ಲವ್ ಅಂತಾರ.
ಹಾ, ಮತ್ತೆ ಯಾವನಾರ ದೊಡ್ಡವನು ದೊಡ್ಡ ನೌಕರಿದ್ದವನ ಅಗದಿ ಯಾವ್ರ ನಾಲ್ಕು ತೊಲಿ ಚೈನಾ ಮಾಡ್ಸೋನ್ ಮದ್ವೆ ಆಗ್ಬೇಡ್ರಿ ನಿಮ್ ಮೂರ. ಅವಂಗ ನಾಲ್ಕು ತೊಲಿ ಚೈನಾ ಹಾಕಿ ನೀವು ಮದ್ವೆ ಆಗ್ರಿ, ಲವ್ ಮಾಡ್ರಿ, ಅದಕ್ಕತ್ತಾರ ಮಾನವೀಯತೆ ಅಂತೇಳಿ.
ಆಯ್ತು, ನಿನಗ್ ಹಾಕ್ತೀನಿ.
ಹಾಕ್ತೆ ಏನ್ ಹಾಕ್ತಿ?
ಎಂತಿಂತ ಬೇವಿನ ತಲೆಗಳು ರಗಡದಾವ, ಹಾಕ್ತೀನಿ, ನೀ ವಿಚಾರ ಬಿಡ.
ಬೇವಿನ ತೊಲಿ ಹಾಕಕ್ಕೆ ನೀ ನನಗ
ನಿನ್ ನಿನ್ ಹೆಣ ಚಂದ ಮಾಡ್ಲಿ.
ಅಲ್ಲೇ ನಿಂದ ಮಾಡ್ಕೊರವ ದಾಸಾಳ ಮುಂಗಿನ ತುರ್ಕೊಂತ ನಂದೇನ್ ಚಂದ ಮಾಡೋದು ಬೇಕಾಗಿಲ್ಲ. ಹಂಗ ಮಾಡಕ್ ಹೋಗ್ಬೇಡ. ಮತ್ ನಿಮ್ಮ ಅಪ್ಪರ ನನಗ ಮದ್ವೆ ಮಾಡಿ ಕೊಡ್ತೀನಿ ನಾನು.
ಕರೆನ ಕೊಡ್ತನಂದನ
ಕರೆನ ಕೊಡ್ತೀನಿ ನಾನು. ಮತ್ ನಿಂದ ಹೆಂಗೈತಿ ಅಂಬದ್ ಮನಸ್ಸ ನಾ ಅಂತ್ರ ಬಿಡುಲ್ಲ ಅವಿ.
ಮುಂದೆ ಏನೇನ್ ಮಾಡ್ತಾರ?
ಎಲ್ಲ ಮಾಡ್ತಾರ.
ಅದನ್ನ ಮಾಡಿ ಇದನ್ನ ಮಾಡಿ ಅಲ್ಲಿ ಹದಿನೆಂಟು ನಾಯಿ ಕುಡ್ಸಿದ್ದಳು ದಾರ್ಯಾಗ, ಅವು ಏನೇನ್ ಮಾಡ್ತಾವ ದೇವ್ರಿಗೆ ಗೊತ್ತು.
ಮುಂದೆ ಏನೇನ್ ಮಾಡ್ತಾರ?